Hi hello welcome back my channel. ಹೇಗಿದ್ದಾರೆ ಗೆಳೆಯರೇ? I hope ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿನಿ. ಈಗ ನಾನು ಬೆಂಗಳೂರಿಂದ ತೊಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಮೇಕೆದಾಟು ಮತ್ತು ಸಂಗಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸಂಗಮ್ ಅಂದರೆ ಅರ್ಕಾವತಿ ನದಿ ಮತ್ತು ಕಾವೇರಿ ನದಿ ಎರಡು ಬಂದು ಸೇರಿಕೊಳ್ತವೆ. ಆ ಸೇರಿಕೊಂಡಾಗಲೇ ಸಂಗಮ ಆಗುತ್ತದೆ. ಮುಂದೆ ಅದು ತಮಿಳುನಾಡಿಗೆ ಹರಿದೋಗುತ್ತೆ. ತಮಿಳುನಾಡಿಂದ ಹರಿದೋಗಿ ಮುಂದೆ ಸಮುದ್ರ ಸೇರುತ್ತದೆ. ಈಗ ನಾವು ನಮ್ಮ ಕನಕಪುರದಲ್ಲಿರುವ ಸಂಗಮಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸಂಗಮ ಹತ್ರ ಈ ನೋಡ್ತಕ್ಕಂಥ ಸ್ಥಳ ಎಂದರೆ ಮೇಕೆದಾಟು ಇದೆ, ದಟ್ಟವಾದ ಕಾಡುಗಳಿದೆ. ಮತ್ತು ನೇಚರ್ ನೋಡಲಿಕ್ಕೆ ಒಳ್ಳೆಯ ಒಂದು ಸೂಪರ್ ಆದ ನೇಚರ್ ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಸಂಗಮ್ ಹತ್ರ, ಸಂಗಮ್ ಇನ್ನೇನು ಐದು ಕಿಲೋಮೀಟರ್ ಇರ್ಬೋದು, ಅಲ್ಲಿ ಒಂದು ಬಯಲು ಪ್ರದೇಶದಲ್ಲಿ ಮಧ್ಯದಲ್ಲಿ ಸೂಪರ್ ಆಗಿರುವಂಥ ನೇಚರ್ ಇದೆ. ಸುತ್ತಮುತ್ತಲ ಬೆಟ್ಟ ಗುಡ್ಡ, ಒಳ್ಳೆ ಸೂಪರ್ ಆಗಿರುವಂಥ ನೇಚರ್. ಇದು ಅರ್ಕಾವತಿ ನದಿಯ ದಡದ ಮೇಲಿರುವಂಥ ಒಂದು ಬಯಲಾದ ಪ್ರದೇಶ. ನೋಡಿ, ನಾನು ಮಳೆಗಾಲ ಟೈಮಲ್ಲಿ ಹೋಗಿದ್ದರಿಂದ ಈ ನೇಚರು ತುಂಬ ಸೊಗಸಾಗಿ ಕಾಣ್ತಾ ಇತ್ತು. ಹಾಗಾಗಿ ನಾವು ಅಲ್ಲೇ ಗಾಡಿ ಸೈಡ್ಗೆ ಹಾಕಿಬಿಟ್ಟು ಈ ನೇಚರ್ ನೋಡೋಣ ಅಂತ ಒಂದು ಐದು ಹತ್ತು ಹದಿನೈದು ನಿಮಿಷ ವೇಟ್ ಮಾಡಿ ಹೋಗಿದ್ದು. ಹಿಂಗೆ ಬಂದವರೆಲ್ಲ ಅಲ್ಲಿ ಟೂರಿಸ್ಟ್ ಎಲ್ಲ ಸೈಡಲ್ಲಿ ಹಾಕೊಂಡ್ಬಿಟ್ಟು ಈ ನೇಚರನ್ನು ನೋಡ್ತಾ ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದು, ಬೇಕಂದ್ರೆ ಅಲ್ಲೇ ಆಟ ಆಡ್ತಿರ್ತಾರೆ ಮಕ್ಕಳು. ಬಂದರೆ ಇಲ್ಲಿ ಇಲ್ಲಿ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿರುವಂಥ ಪ್ರದೇಶ ಇದು. ನೋಡಿ ಫ್ರೆಂಡ್ಸ್, ಇದು ಸಂಗಮ್ ಎಂಟ್ರೆನ್ಸ್ ಚೆಕ್ ಪಾಯಿಂಟ್ ಇದು. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತಿರ್ತಾರೆ. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ. ಆರು ಗಂಟೆ ಮೇಲೆ ಇಲ್ಲಿ ಒಳಗಡೆ ಯಾವುದೇ ಥರದ ಎಂಟ್ರಿ ಇರೋದಿಲ್ಲ. ನೋಡಿ, ನಾವು ಬಂದೇವೆ ಸಂಗಮ್ಗೆ. ಈ ಸಂಗಮ್ ಇರೋದಂಥ ಒಂದು ಮೇನ್ ರೋಡ್ ಇದೆ ಸಂಗಮ್ಗೆ. ನದಿಗೆ ಹೋಗೋಕ್ಕೆ. ನದಿಗೆ ಹೋಗೋ ರೋಡಲ್ಲಿ ಇಲ್ಲೆಲ್ಲ ಮೀನುಗಳು ಮಾರ್ತಾ ಇರ್ತಾರೆ, ಫ್ರೈ ಫಿಶ್ ಫ್ರೈಗಳೆಲ್ಲ ಮಾರ್ತಾ ಇರ್ತಾರೆ. ಇಲ್ಲಿ ಅತಿ ಹೆಚ್ಚು ಸಿಗೋದಂದರೆ ಫಿಶ್ಗಳು, ಅಲ್ಲೇ ನದಿಯಲ್ಲಿ ಹಿಡ್ಕೊಂಬಂದು ಮಾರ್ತಾರಂಥ ಒಂದು ಫಿಶ್ಗಳು ಇವು. ನೋಡು, ಇದು ಬಂದು ಅರ್ಕಾವತಿ ನದಿ. ನೀವು ಅಲ್ಲಿ ಎಂಟ್ರೆನ್ಸ್ ಆದ ತಕ್ಷಣ ಲೆಫ್ಟ್ ಸೈಡ್ ಬರೋದೇ ಅರ್ಕಾವತಿ, ರೈಟ್ ಸೈಡ್ ಬರೋದೇ ಕಾವೇರಿ ನದಿ. ಇವೆರಡು ನದಿ ಬಂದು ಸೇರಿಕೊಂಡು ಇಲ್ಲಿ ಸಂಗಮ ಆಗುತ್ತೆ. ಇದು ಮುಂದೆ ಹಾಗೆ ತಮಿಳುನಾಡಿಗೆ ಹರಿದು ಹೋಗಿ ಸಮುದ್ರ ಸೇರುತ್ತೆ. ನೋಡಿ, ಇವಾಗ ಮಳೆಗಾಲ ಇರೋದ್ರಿಂದ, ತುಂಬಾ ಮಳೆ ಇರೋದ್ರಿಂದ ಈ ನದಿ ಎರಡು ತುಂಬ ಹರಿದು ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಯಾರು ಪ್ರವಾಸಿಗರಿಗೆ ಎಂಟ್ರೆನ್ಸ್ ಎಂಟ್ರಿ ಇಲ್ಲ. ಸೈಡಲ್ಲೇ ನಿಂತ್ಕೊಂಡ್ಬಿಟ್ಟು ನಾವು ನೋಡ್ಕೊಂಬರ್ಬೋದು. ನದಿ ಒಳಗೆ ಇಳಿತೀನಿ ಅಂದರೆ ಬಿಡುವುದಿಲ್ಲ. ಅಲ್ಲೆಲ್ಲ ಪೊಲೀಸ್ ಚೆಕಿಂಗ್ ಇರುತ್ತೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಿರುತ್ತೆ. ದೂರಿಂದ ನೋಡ್ಕೊಂಡು ಬರ್ಬೋದು ಅಷ್ಟೇ. ಆಮೇಲೆ ಇಲ್ಲೆಲ್ಲ ಕೋತಿಗಳು ತುಂಬ ಹಾವಳಿ. ನಿಮ್ಮ ಕೈಯಲ್ಲಿ ಏನಾರ ಫುಡ್ ಇದ್ದರೆ ಬಿಡುವುದೇ ಇಲ್ಲ, ಕಿತ್ಕೊಂಡೆಲ್ಲ ತಿಂದ್ಬಿಡ್ತಾವೆ ಕೋತಿಗಳು. ಹಾಗಾಗಿ ನೀವು ಹುಷಾರಾಗಿರ್ಬೇಕು. ಯಾವುದೇ ಥರ ಬ್ಯಾಗ್ಗಳಲ್ಲಿ ಎತ್ಕೊಂಡು ಹೋಗಕ್ಕೆ ಹೋಗ್ಬಾರ್ದು, ಎಲ್ಲ ಕೋತಿಗಳು ಎತ್ಕೊಂಡ್ಬಿಡ್ತಾವೆ. ಇದು ಕಾವೇರಿ ನದಿ. ರೈಟ್ ಸೈಡಲ್ಲಿ ಬಂದರೆ ಕಾವೇರಿ ನದಿ, ಮುಂದೆ ಇದು ಕಾವೇರಿ ನದಿ. ಇಲ್ಲೆಲ್ಲ ಮುಂಚೆ ಬೇಸಿಗೆ ಟೈಮಲ್ಲಿ ಒಳಗಡೆ ನದಿ ಹತ್ರ ಬಿಡ್ತಾಯಿದ್ರು, ಈಗ ಬಿಡುವುದಿಲ್ಲ. ಯಾಕಂದರೆ ಮಳೆ ಜಾಸ್ತಿ ಇರೋದ್ರಿಂದ, ನದಿ ತುಂಬ ಫೋರ್ಸ್ ಹೋಗಿ ಹರಿದ್ರಿಂದ ಯಾವುದೇ ಥರ ಅವಘಡ ನಡೀತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರೂ ಒಳಗಡೆ ಬಿಡೋದಿಲ್ಲ. ನಾವು ನಾವು ಬೇಸಿಗೆ ಟೈಮಲ್ಲಿ ಹೋದಾಗ ಇಲ್ಲೆಲ್ಲ ಮರ ಕೆಳಗಡೆ ಇದೆ, ಕೂತ್ಕೊಂಡು ಎಲ್ಲ ಫೋಟೋ ತೆಗ್ಸ್ಕೊಂಬಂತೀವಿ. ಬಟ್ ಈಗಂದರೆ ಬಿಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು ನಾವು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ ಲ ಬಸ್ಸಲ್ಲಿ. ಅಲ್ಲಿ ಯಾವುದೋ ಒಂದು ಪ್ರೈವೇಟ್ ವೆಹಿಕಲ್ ಇದೆ. ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಅವರು ಮೇಕೆದಾಟು ಕರ್ಕೊಂಡು ಹೋಗ್ತಾರೆ. ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದು ಮೇಕೆದಾಟು, ಫಾರೆಸ್ಟಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಕಾರ್ಗಳೆಲ್ಲ ಹೋಗಲ್ಲ ಅಲ್ಲಿ, ಯಾಕಂದರೆ ಪ್ರೈವೇಟ್ ವೆಹಿಕಲ್ ಬಿಡೋದಿಲ್ಲ. ನಮ್ಮ ಕಾರ್ಗಳಂದರೆ ತುಂಬ ಆಫ್ ರೋಡು ರೋಡ್ ಇರೋದ್ರಿಂದ ಯಾವುದೇ ಗಾಡಿಗಳು ಪ್ರೈವೇಟ್ ಗಾಡಿ ಬಿಡಲ್ಲ. ಈಗೆಲ್ಲ ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಮೇಕೆದಾಟಲ್ಲಿ ಬಂದು ಸೈಡಲ್ಲಿ ಅಲ್ಲಿ ಬೋಟಿಂಗ್ ಎಲ್ಲ ಇತ್ತು. ಈಗೆಲ್ಲ ದೋಣಿ ಎಲ್ಲ ಒಳಗಡೆ ಇಲ್ಲ. ಇವಾಗ ನೀರಿರೋದ್ರಿಂದ ಆ ದೋಣಿ ಎಲ್ಲ ಬಂದ್ ಮಾಡಿದ್ದಾರೆ. ಹಾಗೆ ಜನಗಳು ಬಂದು ಆ ನದಿ ದಡದಲ್ಲಿ ಕುತ್ಕೊಂಡು ಕುತ್ಕೊಂಡು ಎಲ್ಲ ಗಲೀಜು ಮಾಡೋದು, ಪೇಪರ್ ಗೀಪರ್ ಎಲ್ಲ ಎಸೆದು ಎಲ್ಲ ಮಾಡ್ತಾಯಿದ್ರು. ಈಗ ಯಾರು ಮಳೆ ಇದ್ರೆ ಮಳೆಗಾಲ ಇರೋದ್ರಿಂದ ಅಲ್ಲಿ ಯಾವುದೇ ಥರ ಒಳಗಡೆ ಬಿಡೋದಿಲ್ಲ. ಜಸ್ಟ್ ನೋಡ್ಕೊಳ್ಳೋದು, ಹಾಗೆ ಬಂದ್ಬಿಡೋದು. ಇಲ್ಲಿ ಕೂಡ ಪೊಲೀಸ್ ಇರ್ತಾರೆ, ತುಂಬ ಸ್ಟ್ರಿಕ್ಟ್ ಆಗಿರುವಂಥ ಇಲ್ಲಿ ಪೊಲೀಸ್ ಚೆಕಿಂಗ್ ಇರುತ್ತೆ, ಎಲ್ಲ ಕಡೆ ವಾಚ್ ಮಾಡ್ತಿರ್ತಾರೆ. ಇದು ಇದೇ ನೋಡಿ ಮೇಕೆದಾಟು. ಅಲ್ಲಿ ಎರಡು ಅರ್ಕಾವತಿ ನದಿ ಮತ್ತು ಕಾವೇರಿ ನದಿ ಎರಡು ಹರಿದು ಬಂದು ಇದೇ ಮುಂದೆ ತಮಿಳುನಾಡಿಗೆ ಸೇರುತ್ತಲ್ಲ, ಇದೇ ನದಿ. ದೊಡ್ಡ ದೊಡ್ಡ ಬಂಡೆಗಳ ಮಧ್ಯೆ ಹರಿದು ಹೋಗ್ತಾ ಇರ್ತಕ್ಕಂಥ ಒಂದು ಸುಂದರವಾದ ತಾಣ ಅಂತ ಹೇಳ್ಬೋದು ನೋಡೋಕ್ಕೆ. ಮಧ್ಯದ ಸುತ್ತಮುತ್ತಲು ಬೆಟ್ಟ ಪ್ರದೇಶ, ಒಳ್ಳೆ ನೋಡೋಕ್ಕೆ ತುಂಬ ಸುಂದರವಾದ ಅಂತ ಹೇಳ್ಬೋದು ಫ್ರೆಂಡ್ಸ್.
ಇದು ಅಗಲಾದ ಪ್ರದೇಶ ಏನಿಲ್ಲ, ಚಿಕ್ಕದಾಗಿರ್ತಕ್ಕಂಥ ಪ್ರದೇಶ. ಇದಕ್ಕೆ ಮೇಕೆದಾಟು ಏಕೆ ಬಂತಾರೋ, ಒಂದು ಮೇಕೆ ಜಂಪ್ ಮಾಡಿ ಆ ಕಡೆ ಹೋಗೋದ್ರಿಂದ ಇದಕ್ಕೆ ಮೇಕೆದಾಟು ಅಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿಂದ ಮಧ್ಯೆ ತುಂಬ ಇಕ್ಕಟ್ಟಿನಲ್ಲಿ ಹರಿದಿರ್ತಕ್ಕಂಥ ಪ್ರದೇಶ ನೋಡಿ. ಅದೆಷ್ಟೇ ಇಲ್ಲ ಬಂಡೆ ಇದೆಯಲ್ಲ, ಈ ಬಂಡೆ ಮೇಲೆ ಜಿಗಿದು ಆ ಕಡೆ ಹೋಯ್ತಂತೆ ಮೇಕೆ, ಅದಕ್ಕೆ ಮೇಕೆದಾಟು ಅಂತ ಕರೀತಾರೆ. ಅಲ್ಲಿಂದ ಮೇಕೆದಾಟು ಮೇಕೆದಾಟು ಹೆಸರು ಬಂತಂತ ಹೇಳ್ತಾರೆ ಫ್ರೆಂಡ್ಸ್ ಇದು ಈ ಪ್ರದೇಶಕ್ಕೆ. ಅದೇನು ಫಾಲ್ಸ್ ಅಲ್ಲ, ಜಸ್ಟು ಬರೇ ಬಂಡೆಗಳ ಮಧ್ಯೆ ಹರಿದೋಗ್ತಾ ಇದೆ. ಫಾಲ್ಸ್ ಅಂದ್ರೆ ಮೇಲಿಂದ ಬಿದ್ದರೆ ಫಾಲ್ಸ್ ಆಗುತ್ತೆ, ಇದು ಫಾಲ್ಸ್ ಅಲ್ಲ, ಜಸ್ಟ್ ಒಂದು ನದಿನೇ ಆ ಬಂಡೆಗಳ ಮಧ್ಯೆ ಹರಿದು ಹೋಗ್ತಾ ಇದೆಯಲ್ಲ, ಅದೇ ಒಂದು ನೋಡೋಕ್ಕೆ ಒಂದು ಸುಂದರವಾಗಂತ ಹೇಳ್ಬೋದು ಅಷ್ಟೇ. ನೋಡಿ, ಎಲ್ಲ ಬೆಟ್ಟ ಸುತ್ತಮುತ್ತಲು ಸುಂದರವಾದ ನೇಚರ್ ಇರುತ್ತೆ. ಒಂದು ಸಂಜೆ ಟೈಮಲ್ಲಿ ಹೋದರೆ ಇನ್ನೂ ತುಂಬ ಸೊಗಸಾಗಿ ಕಾಣುತ್ತೆ. ಒಂದು ಹತ್ತು ಹದಿನೈದು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ರಿಲ್ಯಾಕ್ಸ್ ಆಗಿ ಬರ್ಬೋದು. Thank you friends. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಹೊಸಬ್ರು ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಧನ್ಯವಾದಗಳು.